ಮಹಾರಾಷ್ಟ್ರದಲ್ಲಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ ನಡೀತಾ ಇರುವಂತಹ ಕಾರಣಕ್ಕಾಗಿ ಗೋವಾದಿಂದ ಅಕ್ರಮವಾಗಿ ಸಾರಾ ಸಾರಾಯನ್ನ ಸಾಗಿಸಲಾಗ್ತಾ ಇತ್ತು. ಖಚಿತ ಮಾಹಿತಿ ಮೇರೆಗೆ Belagavi ಯ ಮಾಳಮಾರುತಿ ಠಾಣೆ ಪೊಲೀಸರು ಶ್ರೀನಗರದ ಬಳಿ ಏನು ಒಂದೀಗ ವಾಹನವನ್ನ ಹಿಡಿದಿರುವಂಥದ್ದು. ಇದರಲ್ಲಿ ಸುಮಾರು ಎಂಟುನೂರು ಬಾಕ್ಸ್ಗಳಿರುವಂಥದ್ದು. ಈ ಒಂದು ಏನು ಮದ್ಯ ಏನಿದೆ ಇದನ್ನ ಚುನಾವಣೆಯ ಸಂದರ್ಭದಲ್ಲಿ ಹಂಚಲು ತೆಗೆದುಕೊಂಡು ಹೋಗ್ಲಾಗ್ತಾ ಇತ್ತು ಅನ್ನುವಂಥದ್ದು ಕೂಡ ಈಗ ಸದ್ಯದ ಪ್ರಾಥಮಿಕ ಮಾಹಿತಿ. Belagavi ಯ ಮಾಳಮಾರುತಿ ಠಾಣೆಯ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿರುವಂಥದ್ದು. ಮಾರ್ಕೆಟ್ ಠಾಣೆ ಎ ಸಿ ಪಿ ಸತ್ಯನಾಯಕ್ ಅವರ ನೇತೃತ್ವದಲ್ಲೇ ಈ ಒಂದು ಏನು ದಾಳಿಯನ್ನು ನಡೆಸಿರುವಂಥದ್ದು. ಸಿ ಪಿ I Gaddekar ಅವರಾಗಿರ್ಬೋದು, ಅದರ ಜೊತೆಗೆ ಪಿ ಎಸ್ ಐ ಹೊನ್ನಪ್ಪ ಸೇರಿದಂತೆ ಇಡೀ ತಂಡ ಮಿಂಚಿನ ಕಾರ್ಯಾಚರಣೆಯನ್ನು ನಡೆಸಿ ಎಂಟುನೂರು ಬಾಕ್ಸ್ಗಳನ್ನು ಈಗ ವಶಕ್ಕೆ ಪಡೆದುಕೊಂಡಿರುವಂಥದ್ದು. ಇಲ್ಲಿ ಈ ಕೆಳಭಾಗದಲ್ಲಿ ಕೆಲವೊಂದಿಷ್ಟು ಗಾರ್ಬೇಜ್ ಇರುವಂಥದ್ದನ್ನು ಕೂಡ ತೋರಿಸ್ತೀನಿ. ಈ ರೀತಿ ವೇಸ್ಟನ್ನು ಹಿಂದ್ಗಡೆ ಇರಿಸಲಾಗಿತ್ತು. ಅಂದರೆ ಯಾವುದೇ ರೀತಿಯಾದ ಸಂಶಯ ಬಾರದಂತೆ ವೇಸ್ಟನ್ನು ಹಿಂಬದಿಯಲ್ಲಿರಿಸಿ ಮುಂದ್ಗಡೆ ಭಾಗದಲ್ಲಿ ಸಾರಾಯಿ ಮದ್ಯದ ಬಾಕ್ಸ್ಗಳನ್ನು ಇರಿಸಲಾಗಿತ್ತು. ಸೊ ಬಹುತೇಕ Belagavi ಯಿಂದ ಗೋವಾದಿಂದ Belagavi ಏನು ಚೆಕ್ ಪೋಸ್ಟನ್ನು ದಾಟಿ ಈ ಒಂದು ವಾಹನ ಸಿಟಿಗೆ ಎಂಟ್ರಿ ಆಗಿರುವಂಥದ್ದು. ಸೊ ಒಂದು ಕಡೆ ಈಗಾಗಲೇ ಗಡಿಯಲ್ಲಿ ನಾಲ್ಕುನೂರು ಕೋಟಿ ದರೋಡೆ ಆಗಿದೆ. ಆ ಆ ಒಂದು ಪ್ರಕರಣಕ್ಕೂ ಕೂಡ ಈಗಾಗಲೇ ಸಾಕಷ್ಟು ತನಿಖೆ ಕೂಡ ನಡೀತಾ ಇರುವಂಥದ್ದು. ಅಲ್ಲಿ ಚೆಕ್ ಪೋಸ್ಟ್ ಅನ್ನು ನಿರ್ಮಾಣ ಮಾಡಿ ಪ್ರತಿನಿತ್ಯ ವಾಹನಗಳನ್ನು ತಪಾಸಣೆ ಮಾಡ್ತಾ ಇರುವಂಥದ್ದು. ಆದರೆ ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂಥದ್ದು ಏನಂದ್ರೆ, ಗೋವಾದಿಂದ ಸರಾಗವಾಗಿ ನಗರದ ಮಾರ್ಗವಾಗಿ, Belagavi ನಗರದ ಮಾರ್ಗವಾಗಿ ಈ ಒಂದು ಮದ್ಯ ಮಹಾರಾಷ್ಟ್ರಕ್ಕೆ ತೆಗೆದುಕೊಂಡು ಹೋಗ್ಲಾಗ್ತಾ ಇತ್ತು. ಹಾಗಿದ್ರೆ Belagavi ಯ ಜಿಲ್ಲಾ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ, ಅದರ ಜೊತೆಗೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಚೆಕ್ ಪೋಸ್ಟ್ ಕೂಡ ಇರುವಂಥದ್ದು, ಎಕ್ಸೈಸ್ ಚೆಕ್ ಪೋಸ್ಟ್ ಇರುವಂಥದ್ದು. ಎಲ್ಲಿ ಚಿಕ್ಲೆಯಲ್ಲಿ ಎಕ್ಸೈಸ್ ಚೆಕ್ ಪೋಸ್ಟ್ ಇದ್ರೂ ಕೂಡ ಯಾವುದೇ ರೀತಿಯಾದಂತಹ ತಪಾಸಣೆಯನ್ನ ಮಾಡ್ತಾ ಇಲ್ವಾ ಅಬಕಾರಿ ಇಲಾಖೆ ಅಧಿಕಾರಿಗಳನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇರುವಂಥದ್ದು. ಜಿಲ್ಲಾ ಪೊಲೀಸರು ಕೂಡ ಎಲ್ಲೂ ತಪಾಸಣೆ ಆಗ್ತಾ ಇಲ್ವಾ ಅಂತ ಅನುಮಾನ ಕೂಡ ಮೂಡ್ತಾ ಇರುವಂಥದ್ದು. ಯಾಕಂದ್ರೆ Belagavi ನಗರವನ್ನ ಪ್ರವೇಶಿಸುವಂಥದ್ದಾದ್ರೆ ಖಾನಾಪುರದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುತ್ತೆ. ಅದರ ಜೊತೆಗೆ ಬೆಳಗ Belagavi ಮತ್ತು ಗೋವಾ ಬಾರ್ಡರ್ನಲ್ಲಿ ಚೆಕ್ ಪೋಸ್ಟ್ ಕೂಡ ಇರುವಂಥದ್ದು. ಸೊ ಆ ಚೆಕ್ ಪೋಸ್ಟ್ ಅನ್ನು ಕೂಡ ಈಸಿಯಾಗಿ ದಾಟ್ಕೊಂಡು ಈ ಒಂದು ವಾಹನ ಒಳ ಬಂದಿರುವಂಥದ್ದು. ಅದರ ಜೊತೆಗೆ ಖಾನಾಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲೂ ಕೂಡ ಎಲ್ಲೂ ಈ ಒಂದು ವಾಹನ ತಪಾಸಣೆ ಆಗಿಲ್ಲ. ಸೊ ಸಹಜವಾಗಿ ಇಲ್ಲಿ ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮದ್ಯ ಸಾಗಾಟ ಆಗುವಂಥದ್ದು ಈ ಹಿಂದಿನ ಚುನಾವಣೆಗಳಲ್ಲೂ ಕೂಡ ನಾವು ಗಮನಿಸಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ಹೈ ಅಲರ್ಟ್ ಆಗಿರ್ಬೇಕಾಗತ್ತೆ ಗಡಿ ಭಾಗದಲ್ಲಿ. ಆದ್ರೆ ಎಲ್ಲೋ ಒಂದು ಕಡೆ ಅಬಕಾರಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯ ಕೂಡ ಇಲ್ಲಿ ಎದ್ದು ಕಾಣಿಸ್ತಾ ಇರುವಂತದ್ದು. ಸದ್ಯ ಈಗ ಮಾಳಮಾರುತಿ ಠಾಣೆ ಪೊಲೀಸರು ಈ ಒಂದು ಖಚಿತ ಮಾಹಿತಿ ಮೇರೆಗೆ ವಾಹನವನ್ನ ಹಿಡಿದು ತಪಾಸಣೆ ಮಾಡಿದಂತ ಸಂದರ್ಭದಲ್ಲಿ ಹಿಂದ್ಗಡೆ ಭಾಗದಲ್ಲಿ ವೇಸ್ಟ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದ್ದೇವೆ ಅನ್ನುವಂತ ಮಾತನ್ನ ಲಾರಿ ಡ್ರೈವರ್ ಹೇಳ್ತಾನೆ. ಆದ್ರೆ ತಪಾಸಣೆ ಮಾಡಿದಂತಹ ಸಂದರ್ಭದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅದು ಎಂಟುನೂರು ಬಾಕ್ಸ್ಗಳನ್ನ ಅಂತಂತಂದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮದ್ಯ ಸಾಗಾಟ ಆಗ್ತಾ ಇತ್ತು ಅನ್ನುವಂಥದ್ದು. ಸದ್ಯ ಈಗ ಈ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡು ಈಗಾಗಲೇ ಏನು ಲಾರಿ ಚಾಲಕನನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ತನಿಖೆ ಕೂಡ ಇನ್ನ ನಡೆಸ್ತಾ ಇರುವಂತದ್ದು. ಅಂದ್ರೆ ಈ ಗೋವಾದಿಂದ ಮಹಾರಾಷ್ಟ್ರದ ಯಾವ ಭಾಗದಲ್ಲಿ ಯಾವ ರಾಜಕಾರಣಿ ಇದನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಪ್ರಕರಣವನ್ನ ದಾಖಲಿಸಿಕೊಂಡು ಈ ಒಂದು ತನಿಖೆಯನ್ನು ಕೂಡ ಮಾಳಮಾರುತಿ ಠಾಣೆ ಪೊಲೀಸರು ಮಾಡ್ತಾ ಇರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮಾನೆ, ಟಿವಿ ನೈನ್, Belagavi.